ಎಲ್ಲರಿಗೂ ನಮಸ್ಕಾರ. Welcome to my channel. ನೋಡಿ, ಯಾವುದೇ ಸಬ್ಬಕ್ಕಿ ಆಗಲಿ, ಉದ್ದಿನಬೇಳೆ ಆಗಲಿ, ಅವಲಕ್ಕಿ ಆಗಲಿ ಏನು ಹಾಕ್ದಿರ ತುಂಬ ಸುಲಭವಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದಾದಂತಹ ಹೆಸರು ಕಾಳಿನ ದೋಸೆ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ತುಂಬ ಕ್ರಿಸ್ಪಿಯಾಗಿ ತುಂಬ ರುಚಿಯಾಗಿ ಮಾಡ್ಕೋಬೋದು. ಈ ದೋಸೆ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡಿ, ಒಂದು ಗ್ಲಾಸಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲಷ್ಟು ಕಡಲೆಬೇಳೆ ಮತ್ತು ಒಂದು ಅರ್ಧ ಬಟ್ಲಷ್ಟು ದೋಸೆ ಅಕ್ಕಿ ಆದರೂ ಹಾಕ್ಕೋಬೋದು, ನಾವು ಊಟದ ಅಕ್ಕಿನೂ ಹಾಕ್ಕೊಂಡ್ರೂ ಪರವಾಗಿಲ್ಲ. ಇಷ್ಟನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ನಾಲ್ಕು ಗಂಟೆ ನೆನೆಸಿಕೊಂಡಿದ್ದೆ. ನೆನೆಸಿಕೊಂಡಾದಮೇಲೆ ಈಗ ಗ್ರೈಂಡ್ ಮಾಡೋದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿನ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ದೋಸೆ ಹಿಟ್ಟಿನ ಅದಕ್ಕೆ ಗ್ರೈಂಡ್ ಮಾಡ್ಕೋಬೇಕು. ಇದು ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಅಡುಗೆ ಸೋಡಾ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಅಡುಗೆ ಸೋಡಾನ ಇಲ್ಲಿ ಹಾಕ್ಕೊತಾ ಇಲ್ಲ. ಇದು ನಾನು ಓವರ್ ನೈಟ್ ಇಕ್ಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಹಿಟ್ಟು ನೀಟಾಗಿ ಬಂದಿದೆ. ಈಗ ನಾನು ಹೆಂಚಿನ ಮೇಲೆ ದೋಸೆ ಹಾಕ್ತಾಯಿದ್ದೀನಿ. ನಿಮಗೆ ಪ್ಲೈನಾಗಿ ಬೇಕಾ ಪ್ಲೈನ್ ದೋಸೆ ಮಾಡ್ಕೊಳ್ಳಿ. ಈಗ ನಾನು ಹುರ್ಗಡ್ಲೆ ಚಟ್ನಿ ಪುಡಿ ಮಾಡಿದ್ದೆ. ಹುರ್ಗಡ್ಲೆ, ಒಣಮೆಣ್ಸಿನ್ಕಾಯಿ, ಉಪ್ಪು ಹಾಕಿ ಗ್ರೈಂಡ್ ಮಾಡಿಬಿಟ್ಟು ಒಗ್ಗರಣೆ ಇಕ್ಕಿ ಚಟ್ನಿ ಪುಡಿನ ಮಾಡಿದ್ದೀನಿ. ಈಗ ದೋಸೆ ಇಳ್ಕೊಂಡಾದಮೇಲೆ ಇದಕ್ಕೆ ಸುತ್ತಲೂ ತುಪ್ಪನ ಹಾಕ್ಬಿಟ್ಟು, ತುಪ್ಪ ಆದರೂ ಸರಿ ಬೆಣ್ಣೆ ಆದರೂ ಸರಿ ಹಾಕ್ಕೊಂಡು ನೋಡಿ ಈ ಥರ ನೀಟಾಗಿ ದೋಸೆನ ಮಾಡ್ಕೋಬೇಕು. ಇದು ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ಕಡಲೆಬೇಳೆ ಎಲ್ಲ ಹಾಕಿ ಮಾಡಿರೋದ್ರಿಂದ ದೋಸೆ ತುಂಬಾ ಚೆನ್ನಾಗಿ ಕಲರು ಬರುತ್ತೆ. ದೋಸೆ ರುಚಿನೂ ಅಷ್ಟೇ ತುಂಬಾ ಅದ್ಭುತವಾಗಿರುತ್ತೆ. ಇದು ಬಿಸಿ ಬಿಸಿಯಾಗಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಈಗ ನಾನು ರೆಡಿ ಮಾಡ್ಕೊಂಡಿರುವಂಥ ಹುರ್ಗಡ್ಲೆ ಚಟ್ನಿ ಪುಡಿನ ಹಾಕ್ಕೊತಾ ಇದ್ದೀನಿ. ನೀವು ಯಾವುದೇ ಚಟ್ನಿ ಪುಡಿ ನಿಮ್ಮ ಇಷ್ಟವಾದ ಚಟ್ನಿ ಪುಡಿನೂ ಸೇರಿಸ್ಕೋಬೋದು. ಬೆಳ್ಳುಳ್ಳಿ ಚಟ್ನಿ ಪುಡಿ ಮತ್ತು ಕೊಬ್ಬರಿ ಚಟ್ನಿ ಪುಡಿ ಮತ್ತು ಇಡ್ಲಿಗೆ ಮಾಡ್ತೀವಲ್ಲ ಇಡ್ಲಿ ಪುಡಿ, ಈ ಥರ ಯಾವುದು ಚಟ್ನಿ ಪುಡಿ ನಿಮ್ಗೆ ಇಷ್ಟವಾದ ಚಟ್ನಿ ಪುಡಿನ ಹಾಕ್ಕೊಂಡು ನೋಡಿ ಆಲೂಗಡ್ಡೆ ಪಲ್ಯನ ಹಾಕ್ಕೊತಾ ಇದ್ದೀನಿ. ಆಲೂಗಡ್ಡೆ ಪಲ್ಯನ ಹಾಕ್ಕೊಂಡು ನೋಡಿ ಈ ಥರ ಫೋಲ್ಡ್ ಮಾಡಿದರೆ ಕಲರ್ಫುಲ್ಲಾದ ಹೆಸರು ಕಾಳಿನ ದೋಸೆ ರೆಡಿ ಆಗುತ್ತೆ. ಬಿಸಿ ಬಿಸಿಯಾಗಿ ತುಪ್ಪ ಅಥವಾ ಬೆಣ್ಣೆ ಜೊತೆ ತಿಂತಾಯಿದ್ರೆ ವಾವ್ ಅಂತೀರ. ನೋಡಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಫಾಲೋ ಮಾಡಿ.